ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇದು ಒಂದೇ ದಿನದ ಬ್ಲಾಗ್ ಅಲ್ಲ, ಒಂದೆರಡು ಮೂರು ದಿನದ ಬ್ಲಾಗ್ ಆಗಿರುತ್ತೆ.
ಕುಶಾಲ್ ಅವರು, ಶಂಕರ್ ಅವರು ಸ್ಕೂಲ್ಗೆ ಹೊರಟಿದ್ದಾರೆ. ಬಾಯ್.
చుట్టేస్తాంది తుంటరి చూపు, ఊరికే ఉండదు కాసేపు.
ಅಯ್ಯೋ ಪಾಪ, ಅಲ್ಲೇ ಇರೋ, ಇಲ್ಲೇನೇನೋ ಹಚ್ಚೈತವಮ್ಮ.
ಇದು ಸೋಮವಾರ ಅಮ್ಮರ ಮನೆಯಿಂದ ಬರಬೇಕಾದ್ರೆ ಹೂವು ಕಿತ್ಕೊಂಡು ಬಂದಿದ್ದೆ. ಇದು ಮಂಗಳವಾರ ನಾಟಿ ಕೋಳಿ ತಂದಿದ್ರು. ತಿಂಡಿ ಎಲ್ಲ ಮಾಡ್ಕೊಂಡು ತಿಂದಾದ್ಮೇಲೆ ಮಧ್ಯಾಹ್ನ ಸಾಂಬಾರ್ಗಂತ ನಾಟಿ ಕೋಳಿ ತಗೊಂಡ್ಬಂದಿದ್ರು. ಒಂದು ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಕೋಳಿ ಎಲ್ಲ ಕ್ಲೀನ್ ಮಾಡಿರೋದು ಹಾಕಿ, ಅರಿಶಿನ ಪುಡಿ, ಉಪ್ಪು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿ ಒಂದು ಅರ್ಧ ಲೋಟ ಅಷ್ಟು ನೀರು ಹಾಕಿ ಕುದಿಯೋಕೆ ಇಟ್ಟಿದೆ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿನ ರುಬ್ಕೊಂಬಂದು ಕುದೀತಾ ಇರೋ ಚಿಕನ್ಗೆ ಹಾಕಿ ಮತ್ತೆ ಮಿಕ್ಸ್ ಮಾಡಿ ಅದಕ್ಕೆ ಇವಾಗ ಖಾರದ ಪುಡಿ, ಹಾಗೆ ಧನಿಯಾ ಪುಡಿ ಹಾಕಿ ಮಿಕ್ಸ್ ಮಾಡಬೇಕು. ಇದು ಮಿಕ್ಸ್ ಮಾಡಾದ್ಮೇಲೆ ಇವಾಗ ರುಬ್ಬೋಕ್ಕೆ ಇಲ್ಲಿ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಗಸಗಸೆ, ಕಾಯಿ, ಕಡಲೆ ಎಲ್ಲ ತಗೊಂಡು ಇಲ್ಲಿ ಕಾಯಿ ಹೊಡ್ಕೊಂಡಿದ್ದೀನಿ. ಸಾನ್ವಿನ ಹಿಡ್ಕೊಳೋರು ಯಾರು ಇರಲಿಲ್ಲ, ಅವಳನ್ನ ಹಿಡ್ಕೊಂಡೇನೆ ಕರೆಂಟು ಇರಲಿಲ್ಲ. ಹಾಗಾಗಿ ಒರಳ್ಕಲ್ಲೇ ರುಬ್ಬಿ ಮಾಡಿದೆ. ಸಾರು ತುಂಬ ಚೆನ್ನಾಗಾಗಿತ್ತು ಅಂತ ಹೇಳ್ತಾ ಇದ್ರು. ಇದು ಕಾಯೆಲ್ಲ ತುರ್ಕೊಂಡು ಹಾಗೆ ರುಬ್ಕೊಳ್ತಾ ಇದ್ದೀನಿ.
ಸನು, ಹಾಯ್.
ಇವಾಗ ಕಡಲೆ, ಟೊಮೊಟೊ ಎಲ್ಲ ಸೇರಿಸ್ಕೊಂಡು ರುಬ್ಕೊಂಡಿದ್ದೀನಿ.
ಸಾನ್ವಿಗೆ ಸಿಟ್ಟು ಬಂದೈತೆ, ಎತ್ಕೊಂತ ಇಲ್ಲ ಅಂತಲ್ಲ ಸನು? ಎತ್ಕೊಂತಿಲ್ಲ, ಅಮ್ಮ ಕೆಲಸ ಮಾಡ್ತಾಳ ಅಂತ ಸಿಟ್ಟು ಬಂದೈತೆ. ಆತು ಅಮ್ಮು.
ಇವಾಗ ರುಬ್ಬಿರೋ ಖಾರ ಎಲ್ಲ ಹಾಕಿ ಮಿಕ್ಸ್ ಮಾಡಿ, ನೀರು ಹಾಕಿ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಂಡು ಕುದಿಸ್ಕೊಂಡಿದ್ದೀನಿ. ಚಿಕನ್ ಸಾಂಬಾರು ಚೆನ್ನಾಗಾಗಿತ್ತು ಅಂತ ಹೇಳ್ತಾ ಇದ್ರು, ತುಂಬ ಚೆನ್ನಾಗಾಗಿತ್ತಂತೆ. ಆಮೇಲೆ ಸಂಜೆ ಬಟ್ಟೆ ಎಲ್ಲ ಅಲ್ಲೇ ಬಿದ್ದಿದ್ವು, ಎಲ್ಲ ನೀಟಾಗಿ ಮಡ್ಚಿಟ್ಟು ಮಕ್ಳ ಜೊತೆ ಆಟ ಆಡ್ತಾ ಇದ್ವಿ.
ಹೊಡಿ ಹೊಡಿ ಹೊಡಿ, ಗಾಡ ಹೊಡಿ, ಗಾಡ ಹೊಡಿ, ಗಾಡ ಹೊಡಿ.
ಹಾಗೆ ಇದು ಬುಧವಾರದ ಬೆಳಗ್ಗೆ ಪಾಯಸ ಬೇಕು ಅಂತ ಕೇಳ್ತಿದ್ದ ಶಂಕರು, ಹಾಗಾಗಿ ಪಾಯಸ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಾದಾಮಿ, ಗೋಡಂಬಿ, ದ್ರಾಕ್ಷಿನ ಹುರ್ಕೊಂಡು ತುಪ್ಪದಲ್ಲಿ ಹುರ್ಕೊಂಡು ಎತ್ತಿಟ್ಕೊಂಡು, ಹಾಗೆ ಶಾವಿಗೆನೂ ಹುರ್ಕೊಂಡಿದ್ದೀನಿ. ಹುರ್ಕೊಂಡ್ಬಿಟ್ಟು ಇದೇ ಶಾವಿಗೆನ ಹುರ್ದು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಚಿತ್ರಾನ್ನ ಮಾಡಿದೆ. ಅದಕ್ಕೆ ಹಾಲು ಹಾಕ್ಬಿಟ್ಟು ಈಗ ಬಾದಾಮ್ ಪೌಡ್ರ್ ಹಾಕ್ತಾಯಿದ್ದೀನಿ ಒಂದು ಸ್ಪೂನಷ್ಟು. ತೆಂಗಿನಕಾಯಿ ತುರಿ, ಗಸಗಸೆನ ಸ್ವಲ್ಪ ನೀರು ಹಾಕಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಹಾಕೋದಿದು ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ಮಮ್ಮ ಇದೇ ಥರ ಮಾಡ್ತಾರೆ, ಚೆನ್ನಾಗಿರುತ್ತೆ ಟೇಸ್ಟು. ಇದು ರುಬ್ಬಿರೋದನ್ನ ಅದಕ್ಕೆ ಹಾಕ್ಬಿಟ್ಟು, ಹಾಲು ಕುದೀತಿದೆಯಲ್ಲ ಅದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ. ಇವಾಗ ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸಕ್ಕರೆ ಎಷ್ಟು ಬೇಕು ನೋಡಿಕೊಂಡು ಆ ಸಕ್ಕರೆ ಹಾಕೊತಿದ್ದೀನಿ. ಹುರಿದಿರೋ ಶಾವಿಗೆ ಇದೆಯಲ್ಲ ಅದನ್ನು ಇವಾಗ ಹಾಕಿ ಒಂದು ನಿಮಿಷದಷ್ಟು ಕುದಿಸ್ಕೊಂಡು ಎತ್ತಿಟ್ಕೊಂಡೆ ಆಯಿತು.
ಟೈಮ್ ಆಗಿತ್ತು, ನೀರು ಶಂಕರ
ಚಿತ್ರಾನ್ನ ಮಾಡಿದ್ದೆ, ತೋರ್ಸೋಕ್ಕೆ ಟೈಮ್ ಆಗಿಲ್ಲ, ಹಾಗಾಗಿ ತೋರಿಸಿಲ್ಲ ಅದು. ಆಮೇಲೆ ಮಧ್ಯಾಹ್ನ ಅಡುಗೆಗೆ ಅಂತ ಹೇಳ್ಬಿಟ್ಟು ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಮೆಂತ್ಯ ಪಾಲಕ್ಕು ಎಲ್ಲ ಸೋಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಬೇಳೆ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ. ಈಗ ಅದೇ ಕುಕ್ಕರ್ಗೆನೆ ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಟೊಮೊಟೊ, ಹಾಗೆ ಮೆಂತ್ಯ ಪಾಲಕ್ ಸೊಪ್ಪೆಲ್ಲ ಹಾಕಿ ಸ್ವಲ್ಪ ಅರಿಶಿನದ ಪುಡಿ ಹಾಕಿ ಒಂದು 3-4 ವಿಷಲ್ ಕೂಗಿಸ್ಕೊಂಡೆ. ಅದಾದಮೇಲೆ ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಗೆ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ನೀರೆಲ್ಲ ಬಸ್ತಿಡ್ಕೊಂಡು ಅದನ್ನ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ.
ಸ್ಮ್ಯಾಶ್ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಬಸ್ತಿರೋ ನೀರೆಲ್ಲ ಅದಕ್ಕೆ ಹಾಕ್ಬಿಟ್ಟು ಆ ಒಲೆ ಮೇಲೆ ಇಟ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿದ್ದೀನಿ. ಆಮೇಲೆ ಸಾಂಬಾರ್ ಪುಡಿ, ಹಾಗೆ ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಆ ಕಡೆ ಮೊಟ್ಟೆನೂ ಬೇಯ್ತಾ ಇದೆ. ಅದ್ರ ಜೊತೆಗೆ ಇದು ಒಂದು ಕುದಿ ಬಂದರೆ ಆಯಿತು. ಇದು ಮತ್ತೆ ಗುರುವಾರದ ಬೆಳಗ್ಗೆ ವ್ಲಾಗು. ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಮಾಡ್ಕೊಂಡಿದ್ದೆ. ಹಾಗೆ ಮಕ್ಕಳಿಗೆಲ್ಲ ಸ್ನ್ಯಾಕ್ಸಿಗೆ ಅಂತ ಹೇಳಿ ಹೆಸರು ಕಾಳು, ಕಡಲೆಕಾಳು ನೆನೆಸಿದ್ದೆ. ಅದನ್ನು ಸ್ಟೀಮ್ ಮಾಡಿಬಿಟ್ಟು ಕ್ಯಾರೆಟು, ಈರುಳ್ಳಿ ಎಲ್ಲ ಹೆಚ್ಚಾಕಿ ಕಟ್ ಕಳಿಸ್ದೆ. ಇದು ಗುರುವಾರದ ಬ್ರೇಕ್ಫಾಸ್ಟ್ ಈ ಥರ ಇತ್ತು. ಆಮೇಲೆ ಸ್ಕೂಲಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಶಂಕರ್ ಹಿಂದೆ ಬರ್ತಾ ಇದ್ದಾನೆ ನೋಡ್ರಿ. ಅವ್ರ ಮ್ಯಾಮ್ನೆಲ್ಲ ಮಾತಾಡ್ಸ್ಕೊಂಡು ಹಾಗೆ ಬಂದು ಕುಶಲ್ ಅವ್ರ ಮ್ಯಾಮ್ನ ಮಾತಾಡ್ಸ್ಕೊಂಡು ಅವರು ಊಟ ಮಾಡ್ತಾ ಇದ್ರು.
ಕುಶಲ್ ಅವರು ಊಟ ಮಾಡ್ತಾ ಇದ್ದಾರೆ.
ಕುಶಲ್ ಅವರು ಇಲ್ಲಿ ಊಟ ಮಾಡ್ತಾ ಇದ್ದಾರೆ. ನಮ್ಮ ಜೊತೆನೆ ಕರ್ಕೊಂಡ್ ಬಂದ್ವಲ್ಲ, ಕೆಲಸ ಮುಗಿಸ್ಕೊಂಡು ಹಾಗೆ ಬರ್ತಾ ಕಬ್ಬಿನ ಹಾಲು ಕುಡ್ಕೊಂಡು ಬಂದ್ವಿ. ಹಾಗೆ ಪಾನಿಪುರಿ ಇತ್ತು ಪಕ್ಕದಲ್ಲಿ, ಪಾನಿಪುರಿನ ತಿನ್ಕೊಂಡು ಒಂದು ಪಾರ್ಸೆಲ್ ತಗೊಂಡು ಬಂದಿದ್ದಾಯ್ತು. ತರಕಾರಿ ತಗೊಳ್ಳೋಣ ಅಂತ ಹೋಗಿದ್ದೆ ಅಲ್ಲೇನೆ. ತರಕಾರಿ ತಗೊಂಡು ಟೊಮೊಟೊ, ಕ್ಯಾರೆಟು, ನಿಂಬೆಹಣ್ಣೆಲ್ಲ ತಗೊಂಡು ಆಮೇಲೆ ಊರ್ ಕಡೆ ಬರ್ತಾ ಇದ್ವಿ.
ನವಿಲು ಒಂದೇ ಸಲ ಗುಚ್ಚ ಬಂದವು. 2, 4, 6, 7 ಅದಾವ.
ಗುರುವಾರ ಸಂಜೆ ಇದು ಕುಂಬಳಕಾಯಿ ಪಲ್ಯ ಹಾಗೆ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೆ. ನಾವ್ ಇದೇ ತರನೇ ಅಕ್ಕಿ ರೊಟ್ಟಿ ಮಾಡೋದು. ನೀರ್ ಹಚ್ಕೊಂಡು ಸುಡೋದು, ಕೈ ರೊಟ್ಟಿ ಅಂತ ಕರೀತಾರೆ ಇದಕ್ಕೆ. ಮಾಮೂಲಿ ಹಿಟ್ಟೆಲ್ಲ ನಾದ್ಕೊಂಡು ಅದನ್ನ ನೀರ್ ಹಚ್ಚಿ ಹಚ್ಕೊಂಡು ಈ ತರ ಕೊಣಬೆ ಮೇಲೆ ಸುಟ್ಕೊಳ್ತಾ ಇರ್ತೀವಿ. ಅದನ್ನೇ ಬೇಯಿಸಿ ಇಟ್ಕೊಂಡಿದ್ದೀನಿ ಇಲ್ಲಿ. ಇವಾಗ ಒಂದು ಕುಕ್ಕರ್ಗೆ ಕುಂಬಳಕಾಯಿ ಪಲ್ಯ ಮಾಡೋಕ್ಕೆ ಒಂದು ಕುಕ್ಕರ್ಗೆ ಎಣ್ಣೆ ಹಾಕೊಂಡು ಸಾಸಿವೆ ಹಾಕೊಂಡಿದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಚಿಟ್ಟಿರೋ ಈರುಳ್ಳಿ ಹಾಕೊಂಡು ಫ್ರೈ ಮಾಡಿಕೊಂಡು ಹಾಗೆ ಟೊಮೊಟೊನು ಹಾಕಿ ಫ್ರೈ ಮಾಡಿಕೊಂಡೆ. ಮಕ್ಳಿಗೆ ಸಲಾಡ್ಗೆ ಅಂತ ನೆನೆಸಿಟ್ಟಿರೋ ಕಾಳು ಇನ್ನೂ ಮಿಕ್ಕಿತ್ತು, ಅದನ್ನು ಮಿಕ್ಸ್ ಮಾಡಿಕೊಂಡು ಹೆಸರು ಕಾಳು ಹಾಗೆ ಕಡಲೆಕಾಳನ್ನ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಕುಂಬಳಕಾಯಿ ಸಣ್ಣದಾಗಿ ಹೆಚ್ಚಿಟ್ಟಿರೋದನ್ನ ಹಾಕ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಉಪ್ಪು ಹಾಕ್ಕೊಂಡು ಖಾರದ ಪುಡಿ, ಹಾಗೆ ಅರಿಶಿನ ಪುಡಿ ಸ್ವಲ್ಪ, then sambar powder ಹಾಕಿ ಒಂದು ಸ್ವಲ್ಪ ನೀರು, ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು ಮೂರು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಈ ಥರ ಆಗಿದೆ. ಮಾಡೋಷ್ಟ್ರಾಗ 7 ಗಂಟೆ ಆಗಿತ್ತು. ಹಾಗೆ ಸಾನ್ವಿಗೆ ಸರಿ ಮಾಡಿ ತಿನ್ನಿಸ್ತಾ ಇದ್ದೀನಿ.